ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಓಂ. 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 ಯೋಗೇನ ಚಿತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹು ಪುರುಷಾಕಾರಂ ಶಂಖಚಕ್ರಸಿಧಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. NKRTV Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಇಂದಿನ ವಿಷಯ ಒತ್ತಡ, ಅಂದರೆ ಇಂಗ್ಲೀಷಲ್ಲಿ ಸ್ಟ್ರೆಸ್. ಇದರ ಬಗ್ಗೆ ನಾವು ಚರ್ಚಿಸೋಣ. ಇವತ್ತಿನ ದಿನಗಳಲ್ಲಿ ನಾವು ಒತ್ತಡ ಅಥವಾ ಸ್ಟ್ರೆಸ್ ಅನ್ನೋ ಶಬ್ದ ತುಂಬ ಕೇಳ್ತಾ ಇರ್ತೀವಿ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ನನಗೆ ಒತ್ತಡ ಜಾಸ್ತಿ ಆಗಿದೆ, ಸ್ಟ್ರೆಸ್ ಜಾಸ್ತಿ ಆಗಿದೆ ಅಂತ ಕೇಳ್ತಾ ಇರ್ತೀವಿ. ಈಗ ವಿಶ್ವದಲ್ಲಿ 80% ಜನರು ವಿಭಿನ್ನ ಮಟ್ಟದಲ್ಲಿ ಒತ್ತಡವನ್ನು ಅನುಭವಿಸುತ್ತಿರ್ತಾರೆ. ಇವಾಗ ಒತ್ತಡ ಅಂದರೆ ಏನು ಅಂತ ನೋಡೋಣ. ಒತ್ತಡ ಅಂದರೆ ನಮ್ಮ ಸುತ್ತಲಿನ ಪರಿಸ್ಥಿತಿ, ಅಂದರೆ ಯಾವುದೇ ಒಂದು ಸಿಚುವೇಶನ್ಗೆ ನಾವು ಹೇಗೆ ಪ್ರತಿಕ್ರಿಯೆ ಅಥವಾ ಪ್ರತಿಸ್ಪಂದಿಸ್ತೀವೋ ಆ ವಿಧಾನವನ್ನು ನಾವು ಒತ್ತಡ ಅಂತ ಕರಿತೀವಿ. ಇವಾಗ ಅದು ನಮಗೆ ಶಾರೀರಿಕವಾಗಿರಬಹುದು, ಮಾನಸಿಕ ಅಥವಾ ಭಾವನಾತ್ಮಕವಾಗಿಯೂ ಇರಬಹುದು.
ಇವಾಗ ಒತ್ತಡ ಅದು ಕೇವಲ ಸಿಚುವೇಶನ್ ಹೇಗಿರುತ್ತೆ, ಅದನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅಥವಾ ಹೇಗೆ ನಿರ್ವಹಿಸುತ್ತೇವೆ ಅದರ ಮೇಲೆ ಆಧಾರಿತವಾಗಿರುತ್ತದೆ. ಈಗ ಮುಂದೆ ನಾವು ವಿಭಿನ್ನ ಟೈಪ್ಸ್ ಆಫ್ ಸ್ಟ್ರೆಸ್ ಅಂದರೆ ಒತ್ತಡದ ವಿಧಗಳು ನೋಡೋಣ. ಅದರಲ್ಲಿ 4 ಥರದ ವಿಧಗಳಿವೆ, ಒತ್ತಡಗಳಿವೆ. ಮೊದಲನೆಯದು ದೈನಂದಿನ ಒತ್ತಡ ಅಂದರೆ ಡೈಲಿ ಸ್ಟ್ರೆಸ್. ಇದು ಸಾಮಾನ್ಯವಾದ ದೈನಂದಿನ ಜೀವನದಲ್ಲಿ ನಾವು ಅನುಭವಿಸುವಂಥ ಒತ್ತಡ. ಇವಾಗ ಶಾಲೆಯಲ್ಲಿ ಪರೀಕ್ಷೆಯ ಸ್ಟ್ರೆಸ್ ಅಂತೀವಿ, ಒತ್ತಡ ಅಂತೀವಿ. ಕೆಲ್ಸಕ್ಕೆ ಹೋಗೋರಿಗೆ ಕೆಲಸದ ಒತ್ತಡ, ಯಾರಾದರೂ ಕೆಲಸ ಹುಡುಕ್ತಾ ಇರ್ತಾರೆ, ಜಾಬ್ ಸಿಗ್ತಾ ಇರಲ್ಲ, ಅದ್ರ ಒತ್ತಡ. ಈ ಥರದ ಒತ್ತಡಗಳಿಗೆ ನಾವು ದೈನಂದಿನ ಒತ್ತಡ ಅಂತ ಕರಿತೀವಿ. ವಿಶ್ವದಲ್ಲಿ 80% ಜನರು ವಿಭಿನ್ನ ಮಟ್ಟದಲ್ಲಿ ಒತ್ತಡವನ್ನು ಅನುಭವಿಸುತ್ತಿರ್ತಾರೆ. ಅದಕ್ಕಾಗಿ ನಾವು ಇವಾಗ ಕೇಳಿರ್ತೀವಿ, ಹೊರಗಡೆ ದೇಶದಲ್ಲಿ ಇವಾಗ ಈಗೆಲ್ಲ ಸ್ಟ್ರೆಸ್ ಲೀವ್ ಅಂತ ಕೂಡ ಕೊಡ್ತಾ ಇದ್ದಾರೆ. ಇವಾಗ ನಾವು ಒತ್ತಡ ಅಂದರೆ ಏನು ಅಂತ ನೋಡೋಣ. ಒತ್ತಡ ಅಂದರೆ ನಮ್ಮ ಸುತ್ತಲಿನ ಪರಿಸ್ಥಿತಿಗೆ ನಾವು ಪ್ರತಿಕ್ರಿಯಿಸುವ ಅಥವಾ ಪ್ರತಿಸ್ಪಂದಿಸುವ ವಿಧಾನವನ್ನು ಒತ್ತಡ ಅಂತ ಕರಿತೀವಿ. ಅದು ಶಾರೀರಿಕವಾಗಿರಬಹುದು, ಮಾನಸಿಕವಾಗಿರಬಹುದು ಅಥವಾ ಭಾವನಾತ್ಮಕವಾಗಿರಬಹುದು. ನಾವು ಪರಿಸ್ಥಿತಿಯನ್ನು ಹೇಗೆ ಅರ್ಥ ಮಾಡಿಕೊಳ್ತೀವಿಯೋ ಅಥವಾ ಹೇಗೆ ನಿರ್ವಹಿಸುತ್ತೇವೆ ಅದರ ಮೇಲೆ ಆಧಾರಿತವಾಗಿರುತ್ತದೆ. ಈಗ ಒತ್ತಡದಲ್ಲಿ ಬೇರೆ ಬೇರೆ ಥರದ ವಿಧಗಳಿವೆ. ಅದು ಯಾವ ವಿಧಗಳಿವೆ ಅಂತ ನೋಡೋಣ. ಒತ್ತಡದಲ್ಲಿ 4 ಥರದ ಒತ್ತಡಗಳು. ಅದರಲ್ಲಿ ಮೊದಲನೆಯದು ದೈನಂದಿನ ಒತ್ತಡ ಅಂದರೆ ಡೈಲಿ ಸ್ಟ್ರೆಸ್. ಇವಾಗ ಇದು ಸಾಮಾನ್ಯವಾದ ಜೀವನದಲ್ಲಿ ಕಂಡುಬರುವಂಥ ದೈನಂದಿನ ಒತ್ತಡ. ಆಕ್ಯೂಟ್ ಸ್ಟ್ರೆಸ್ ಅಥವಾ ತಾತ್ಕಾಲಿಕ ಒತ್ತಡ ಅಂದರೆ ಇವಾಗ ಎಕ್ಸಾಮಲ್ಲಿ ಉದಾಹರಣೆಗೆ ಸ್ವಲ್ಪ ಮಟ್ಟಿಗೆ ಸ್ಟ್ರೆಸ್ ಒತ್ತಡನ ನಾವು ಅನುಭವಿಸ್ತೀವಿ. ಉದಾಹರಣೆಗೆ ಇವಾಗ ಎಕ್ಸಾಮ್ ಬರೀತಿರುವಾಗ ಆಗೋ ಸ್ಟ್ರೆಸ್ಸು, ಇವಾಗ ನಿಮಗೆ ಆಫೀಸಲ್ಲಿ ಸಡನ್ನಾಗಿ ನಿಮ್ಮ ಬಾಸು ಒಂದು ಯಾವುದಾದ್ರೂ ಪ್ರೆಸೆಂಟೇಷನ್ ಮಾಡು ಅಂತ ಹೇಳ್ತಾರೆ, ಆ ಟೈಮಲ್ಲಿ ಆಗೋ ಸ್ಟ್ರೆಸ್ಸು ಅಥವಾ ಒತ್ತಡ, ಈ ಎಲ್ಲ ಥರದ ಒತ್ತಡಗಳನ್ನು ಅಕ್ಯೂಟ್ ಸ್ಟ್ರೆಸ್ ಅಂತೀವಿ ನಾವು. ಅಂದರೆ ಸ್ವಲ್ಪ ಹೊತ್ತು ಆ ಸ್ಟ್ರೆಸ್ ಫೀಲ್ ಮಾಡ್ತೀವಿ, ಆಮೇಲೆ ಅದು ಕೆಲಸ ಆದಮೇಲೆ ಅದು ಇರೋದಿಲ್ಲ. ಮೂರನೆಯದು ಕ್ರಾನಿಕ್ ಸ್ಟ್ರೆಸ್ ಅಂದರೆ ದೀರ್ಘಕಾಲದ ಒತ್ತಡ. ಇದು ನಮಗೆ ನಮ್ಮ ಶರೀರ ಅಥವಾ ಮನಸ್ಸಿನಲ್ಲಿ ತುಂಬ ದಿನದಿಂದ ಆಗ್ತಾ ಇರೋ, ದೀರ್ಘಕಾಲದಿಂದ ಆಗ್ತಾ ಇರೋ ಒತ್ತಡ. ಇದು ನಿಮ್ಮ ಪರಿವಾರದ ಯಾವುದೇ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಆರ್ಥಿಕ ಸಂಕಷ್ಟತೆ, ಅಥವಾ ನಿಮ್ಮ ಭವಿಷ್ಯದ ಬಗ್ಗೆ ನೀವೇ ಚಿಂತೆ ಮಾಡಿ, ಅಥವಾ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತಾ ಇರ್ತೀರ. ಈ ಥರದ ಒತ್ತಡಗಳನ್ನು ನಾವು ದೀರ್ಘಕಾಲ ಅಥವಾ ಕ್ರಾನಿಕ್ ಒತ್ತಡ ಅಂತ ಕರಿತೀವಿ. ನಾಲ್ಕನೆಯದು ಭಾವನಾತ್ಮಕ ಒತ್ತಡ ಅಂದರೆ ಎಮೋಷ್ನಲ್ ಸ್ಟ್ರೆಸ್. ಇದರಲ್ಲಿ ನಾವು ನಮ್ಮ ಎಮೋಷನ್ಸ್ ಮೇಲೆ ತುಂಬ ಪರಿಣಾಮ ಬೀರುತ್ತದೆ. ಅಂದರೆ ಉದಾಹರಣೆಗೆ ಇವಾಗ ನಿಮ್ಮ ಮನೆಯಲ್ಲಿ ಏನೋ ಜಗಳ ಆಗಿದೆ, ನಿಮ್ಮ ಹೆಂಡತಿ ಜೊತೆ, ನಿಮ್ಮ ಗಂಡನ ಜೊತೆ, ಮನೆಯವ್ರ ಜೊತೆ, ಅಥವಾ ನಿಮ್ಮ ಫ್ರೆಂಡ್ಸ್ ಅಂದರೆ ಗೆಳೆಯರ ಜೊತೆ ಏನಾದರೂ ಜಗಳ ಆಗಿರುತ್ತೆ, ಮತಭೇದ ಇರುತ್ತೆ, ಅಥವಾ ಯಾವುದೋ ಒಂದು ತಳಮಳ ಒಳಗಡೆ, ಈ ಎಲ್ಲ ಪ್ರಾಬ್ಲಮ್ಗಳಿಂದ ಭಾವನಾತ್ಮಕ ಒತ್ತಡ ಅಂತ ಕರಿತೀವಿ. ವೀಕ್ಷಕರೇ, ನಾವು ಇವಾಗ ಒತ್ತಡದ ವಿಧಗಳನ್ನು ಚರ್ಚಿಸಿದ್ವಿ. ಬನ್ನಿ ಇವತ್ತಿನ ಅಭ್ಯಾಸವನ್ನು ಪ್ರಾರಂಭಿಸೋಣ. ನಮಸ್ತೆ.
ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಸೂರ್ಯ ನಮಸ್ಕಾರ. ಮ್ಯಾಟಿಗೆ ಮುಂಬದಿಯಲ್ಲಿ ನಿಲ್ಲಿ. ಇನ್ನು ಸ್ವಲ್ಪ ಮುಂದೆ ಬನ್ನಿ. ಎರಡೂ ಪಾದಗಳನ್ನು ಜೋಡಿಸಿ ಎರಡೂ ಕೈಗಳನ್ನು ಎದೆಯ ಮುಂಭಾಗದಲ್ಲಿ ನಮಸ್ಕಾರ ಮುದ್ರೆ. ಏಕಂ ನಮಸ್ಕಾರಾಸನ. ಮಂಡಿಯನ್ನು ಸ್ವಲ್ಪ ಮಡಚಿ ಸೊಂಟದ ಭಾಗ ಮುಂದಕ್ಕೆ ತಳ್ಳಿ. ದ್ವೇ, ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ. ತ್ರಿಣಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ. ಎರಡೂ ಕೈಗಳು ಪಾದದ ಪಕ್ಕ. ಚತ್ವಾರಿ, ಬಲಗಾಲು ಹಿಂದಕ್ಕೆ. ಬಲಗಾಲಿನ ಮಂಡಿಯ ಭಾಗವನ್ನು ಮ್ಯಾಟಿನ ಮೇಲೆ ವಿರಮಿಸಿ. ಪಂಚ, ದ್ವಿಪಾದ ಪ್ರಸರಣಾಸನ. ಎರಡೂ ಕಾಲುಗಳನ್ನು ಹಿಂದಕ್ಕೆ ಜೋಡಿಸಿ. ಷಟ, ಮೊಣಕಾಲು, ಎದೆ ಮತ್ತು ಗಲ್ಲವನ್ನು ನೆಲಕ್ಕೆ. ಸಪ್ತ, ಎದೆ ಮಧ್ಯಭಾಗವನ್ನು ಮೇಲಕ್ಕೆ ಎತ್ಕೊಂಡು ಬನ್ನಿ, ಭುಜಂಗಾಸನ. ಕಾಲು ಬೆರಳು ಬಿಟ್ಟಿದೆ. ಅಷ್ಟ, ಅಧೋಮುಖ ಶ್ವಾನಾಸನ. ಪೃಷ್ಠದ ಭಾಗವನ್ನು ಮೇಲಕ್ಕೆತ್ತಿ ಹಿಮ್ಮಡಿಗಳನ್ನು ನೆಲಕ್ಕೆ ವಿರಮಿಸಿ. ನವ, ಬಲಗಾಲು ಮುಂದಕ್ಕೆ. ದಶ, ಎಡಕಾಲು ಮುಂದೆ. ಏಕಾದಶ, ಮಂಡಿ ಮಡಚಿ ಕೈ ಎರಡು ಮೇಲಕ್ಕೆ ತಗೊಳ್ಳಿ. ದ್ವಾದಶ, ನಮಸ್ಕಾರಾಸನ. ಮತ್ತೊಂದು ಕಡೆ ಅಭ್ಯಾಸವನ್ನು ನೋಡೋಣ. ಏಕಂ, ದ್ವೇ, ಕೈಗಳೆರಡು ಮೇಲೆ. ತ್ರಿಣಿ, ಬೆಂಡ್ ಫಾರ್ವರ್ಡ್, ಮುಂದಕ್ಕೆ ಬಗ್ಗಿ. ಎರಡು ಕೈ ಪಾದದ ಪಕ್ಕ. ಚತ್ವಾರಿ, ಎಡಗಾಲು ಹಿಂದಕ್ಕೆ, ಎಡಮಂಡಿಯ ಭಾಗವನ್ನು ಮ್ಯಾಟಿನ ಮೇಲೆ ವಿರಮಿಸಿ. ಪಂಚ, ಎರಡೂ ಕಾಲುಗಳು ಹಿಂದೆ ಜೋಡಿಸಿ. ಪೃಷ್ಠ, ಸೊಂಟ ಮತ್ತು ಇಡೀ ಬೆನ್ನುಗಂಬ ಭೂಮಿಗೆ ಸಮಾನಾಂತರ. ಷಟ, ಮಂಡಿ, ಎದೆ, ಗಲ್ಲವನ್ನು ನೆಲಕ್ಕೆ. ಸಪ್ತ, ಭುಜಂಗಾಸನ. ಎದೆ ಮಧ್ಯಭಾಗವನ್ನು ಮೇಲಕ್ಕೆತ್ತಿ ಕಾಲು ಬೆರಳು ಬಿಡಬೇಕು. ಕೈಗಳನ್ನು ಚಾಚಿ ಭುಜಗಳನ್ನು ಹಿಂದಕ್ಕೆ ಎಳ್ಕೊಳ್ಳಿ. ಕತ್ತಿನ ಭಾಗದಲ್ಲಿ ಎಳಿತ ಬರಬೇಕು. ಅಷ್ಟ, ಪೃಷ್ಠದ ಭಾಗವನ್ನು ಮೇಲಕ್ಕೆತ್ತಿ ಹಿಮ್ಮಡಿಯ ಭಾಗವನ್ನು ನೆಲಕ್ಕೆ ಊರಬೇಕು. ಬೆನ್ನನ್ನು ಚಾಚಬೇಕು ಹಿಂದಕ್ಕೆ. ನವ, ಎಡಕಾಲು ಮುಂದಕ್ಕೆ. ದಶ, ಬಲಗಾಲು ಮುಂದಕ್ಕೆ.
ಏಕಾದಶ. ನಿಧಾನವಾಗಿ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ ಹಾಗೆ ಹಿಂದಕ್ಕೆ ಬಾಗಿ ದ್ವಾದಶ ನಮಸ್ಕಾರಾಸನ. ಇಂದಿನ ಪ್ರಾಣಾಯಾಮದ ಅಭ್ಯಾಸ, ಎರಡೂ ಕೈಗಳನ್ನು ಎದೆಯ ಮುಂಭಾಗದಲ್ಲಿ ಚಾಚಿ, ಕೈಗಳೆರಡು ಮುಂದಕ್ಕೆ ಚಾಚಬೇಕು. ಎರಡೂ ಕೈ ನಮಸ್ಕಾರ ಮುದ್ರೆಯಲ್ಲಿರಲಿ. ಇಲ್ಲಿ ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಪಕ್ಕಕ್ಕೆ ಹಿಗ್ಗುತ್ತಾ ಕತ್ತನ್ನು ಹಿಂದಕ್ಕೆ ತಗೊಳ್ತೀವಿ. ಮೂಗಿಂದ ಉಸಿರು ತಗೊಳ್ತಾ ಎರಡೂ ಕೈ ಪಕ್ಕಕ್ಕೆ, ಕತ್ತಿನ ಭಾಗವನ್ನು ಹಿಂದಕ್ಕೆ ಚಾಚಿ. ಈಗ ಉಸಿರನ್ನು ಬಿಡ್ತಾ ಬಾಯಿಂದ ಈ ರೀತಿ ಉಸಿರನ್ನು ಬಿಡ್ತಾ ಮುಂದಕ್ಕೆ ಬರ್ತೀವಿ. ಇದನ್ನು 5 ಸತಿ ಅಭ್ಯಾಸವನ್ನು ಮಾಡೋಣಂತೆ. ಇದಕ್ಕೆ ಹಾ ಬ್ರೀದಿಂಗ್ ಅಂತ ಹೇಳ್ಬೋದು. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಹಿಂದಕ್ಕೆ ತಗೊಳ್ಳಿ. ಗಮನ ಕೊಡಿ ಕೈಗಳೆರಡು ಯಾವ ರೀತಿ ಹಿಂದಕ್ಕೆ ಹೋಗ್ತಾ ಇದೆ ಅಂತ. ಇಲ್ಲಿ ಎದೆಗೂಡಿನ ಭಾಗದಲ್ಲಿ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ, ಕತ್ತಿನ ಭಾಗದಲ್ಲಿ ಚಾಚುವಿಕೆ. ಉಸಿರನ್ನು ಬಿಡ್ತಾ ಬಾಯಿಂದ ನಿಧಾನಕ್ಕೆ ಮೂಗಿಂದ ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಪಕ್ಕಕ್ಕೆ, ಕೈಯನ್ನು ಪಕ್ಕಕ್ಕೆ ತಗೊಳ್ಬೇಕಾದ್ರೆ ಕೈ ಭುಜದಿಂದ ಚಾಚಬೇಕು ಕೈಗಳನ್ನು ಪಕ್ಕಕ್ಕೆ. ಎದೆಗೂಡಿನ ಭಾಗದಲ್ಲಿ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ಉಸಿರನ್ನು ಬಿಡ್ತಾ ಬಾಯಿಂದ ಉಸಿರನ್ನು ಬಿಡ್ತಾ ಮುಂದಕ್ಕೆ, ಮೂಗಿಂದ ಉಸಿರು ತಗೊಳ್ತಾ ಇನ್ನೂ 2 ಸತಿ ಮಾಡ್ತೀವಿ. ಕೈಗಳನ್ನು ಹಿಂದಕ್ಕೆ ಚಾಚಬೇಕು. ಎದೆಗೂಡಿನ ಮಧ್ಯಭಾಗದಲ್ಲಿ ಆಗ್ತಾ ಇರುವಂತಹ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ಬಾಯಿಂದ ಉಸಿರು ಬಿಡ್ತಾ ವಿಶ್ರಾಂತಿ. ಎರಡೂ ಕೈಗಳನ್ನು ತೊಡೆಯ ಮೇಲೆ ವಿರಮಿಸಿ. ಮುಂದಿನ ಅಭ್ಯಾಸ ಕತ್ತಿನ ಚಲನೆಗಳನ್ನು ನೋಡ್ತಾ ಹೋಗೋಣಂತೆ. ಒಮ್ಮೆ ಉಸಿರನ್ನು ತಗೊಳ್ತೀವಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕತ್ತನ್ನು ನಮ್ಮ ಪೂರ್ತಿ ಬಲ ಬದಿಗೆ ತಿರುಗಿಸಿ ಕತ್ತಿನ ಹಿಂಭಾಗದಲ್ಲಿ ಆಗ್ತಾ ಇರುವಂತಹ ಚಾಚುವಿಕೆಯನ್ನು ಗಮನಿಸಿ. ಮತ್ತೆ ಉಸಿರನ್ನು ತಗೊಳ್ತಾ ಮಧ್ಯಭಾಗಕ್ಕೆ ಬನ್ನಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಎಡಕ್ಕೆ.
ಇದನ್ನು ಬಲಗಡೆ ಒಂದು 5 ಸತಿ, ನಂತರ ಎಡಗಡೆ ಒಂದು 5 ಸತಿ ಅಭ್ಯಾಸವನ್ನು ಮಾಡ್ತಾ ಹೋಗೋಣಂತೆ. ಈ ಅಭ್ಯಾಸದಿಂದ ನಮಗೆ ಆಗ್ತಾ ಇರುವಂಥ ಲಾಭಗಳು ನೋಡೋಣಂತೆ. ಈ ಯಾರಿಗೆ ತುಂಬ ಸ್ಟ್ರೆಸ್, ಕ್ರಾನಿಕ್ ಸ್ಟ್ರೆಸ್ ಆಗ್ಬೋದು ಅಥವಾ ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಟ್ರೆಸ್ ಆಗಿರ್ಬೋದು. ಆ ಸ್ಟ್ರೆಸ್ನಲ್ಲಿ ಏನಾಗುತ್ತೆ, ನಮ್ಮ ಕುತ್ತಿಗೆಯ ಮಾಂಸಖಂಡಗಳು ಬಿಗಿ ಆಗ್ತವೆ. ಕುತ್ತಿಗೆ ಮಾಂಸಖಂಡಗಳಲ್ಲಿ ಬಿಗಿತ ಬಂದಾಗೆ ನಮಗೆ ಉಸಿರಾಟದಲ್ಲಿ ಸ್ವಲ್ಪ ಏರುಪೇರು, ಕೆಲವ್ರಿಗೆ ಶಾಲೋ ಬ್ರೀದಿಂಗ್ ಆಗುತ್ತೆ, ಕೆಲವ್ರಿಗೆ ಶಾರ್ಟ್ ಬ್ರೀದಿಂಗ್ ಆಗುತ್ತೆ, ಕೆಲವ್ರಿಗೆ ಏನು ಮೌತ್ ಬ್ರೀದಿಂಗ್ ಅಂತ ಮಾಡ್ತಾರೆ. ಇದು ಈ ರೀತಿ ಬ್ರೀದಿಂಗ್ ಆದಾಗ ಏನಾಗ್ತಾ ಹೋಗುತ್ತೆ, ಅವ್ರಿಗೆ ಕತ್ತಿನ ಭಾಗದಲ್ಲಿ ಬಿಗಿತ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಬಿಗಿತವನ್ನು ಈ ಅಭ್ಯಾಸದಿಂದ ನಾವು ಕಡಿಮೆ ಮಾಡ್ಕೊಳ್ಬೋದು. ನಿಧಾನಕ್ಕೆ ಉಸಿರು ತಗೊಳ್ತಾ ಮಧ್ಯಕ್ಕೆ ಬರ್ತೀವಿ, ಮತ್ತೊಮ್ಮೆ ಮಾಡ್ತೀವಿ. ನಿಧಾನಕ್ಕೆ ಉಸಿರನ್ನು ಬಿಡ್ತಾ ಕತ್ತನ್ನು ಇಡೀ ನಮ್ಮ ಬಲಭಾಗಕ್ಕೆ ತಿರುಗಿಸೋ ಪ್ರಯತ್ನ ಮಾಡಿ. ಎಷ್ಟು ಕತ್ತು ಬಲಕ್ಕೆ ಹೋಗೋದನ್ನು ಅಂದಾಜಾಗಿ ನೋಡ್ತಾ ಹೋಗಿ. ಯಾರಿಗೆ ಗಲ್ಲ ಭುಜದವರೆಗೂ ಹೋಗುತ್ತೋ ಇನ್ನೂ ಒಳ್ಳೆಯದೇ. ಭುಜದವರೆಗೂ ಹೋಗ್ತಾ ಇಲ್ಲ ಅಂತಂದರೆ ಆ ಭಾಗದ ಕತ್ತಲ್ಲಿ ಸ್ವಲ್ಪ ಬಿಗಿತ ಇದೆ ಅಂತ ನಮಗೆ ಅನುಭವ ಆಗುತ್ತೆ. ಉಸಿರು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಎಡಕ್ಕೆ. ಮತ್ತೊಮ್ಮೆ ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ ಬರ್ತೀವಿ, ನಿಧಾನಕ್ಕೆ ವಿರಮಿಸಿ, ರಿಲ್ಯಾಕ್ಸ್. ಈಗ ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಇದರಲ್ಲಿ ಸೈಡ್ ಬೆಂಡ್ ಸ್ಟ್ರೆಚ್ ಅಂತ ಕರಿತೀವಿ. ಇದರಲ್ಲಿ ಈ ಸೈಡ್ ಬೆಂಡ್ ಸ್ಟ್ರೆಚ್ಚಲ್ಲಿ ಯಾರಿಗೆ ತುಂಬ ಯಾವ ಥರದ್ದಾದರೂ ಸ್ಟ್ರೆಸ್ ಇರ್ಬೋದು. ಸ್ಟ್ರೆಸ್ ಇರೋರ್ಗೆ ಏನಾಗುತ್ತೆ ಅಂದರೆ ನಮಗೆ ಲಂಗ್ ಕೆಪಾಸಿಟಿ ಕಡಿಮೆ ಆಗೋಗುತ್ತೆ. ಹಾಗಾಗಿ ಬ್ರೀದಿಂಗ್ನಲ್ಲಿ ಡಿಫಿಕಲ್ಟಿ ಆಗುತ್ತೆ. ಸಡನ್ನಾಗಿ ರಾತ್ರಿ ಹೊತ್ತು ಎಚ್ಚರ ಆಗೋದು ಅಥವಾ ರಾತ್ರಿ ಹೊತ್ತು ಅವ್ರಿಗೆ ಉಸಿರು ಒಳಗಡೆ ಹೋಗ್ತಾ ಇಲ್ಲ ಅನಿಸ್ತಾ ಇರ್ತದೆ. ಆ ರೀತಿ ಅನುಭವ ನಮಗೆ ಆಗ್ತಾ ಹೋಗುತ್ತೆ. ಕೆಲವು ಸತಿ ಪ್ಯಾನಿಕ್ ಅಟ್ಯಾಕ್ಸ್ ಆಗ್ತದೆ, ಸಡನ್ನಾಗಿ ಎದ್ಬಿಡೋದು ನಿದ್ರೆಯಿಂದ. ಆ ರೀತಿ ಆದಾಗೆ ನಾವು ನಮ್ಮ ಲಂಗ್ಸ್ನ ಇಂಪ್ರೂವ್ ಮಾಡ್ಕೋಬೇಕು. ಅದಕ್ಕೆ ಕೆಲವು ಎರಡು ಅಭ್ಯಾಸವನ್ನು ನೋಡೋಣಂತೆ. ಎರಡೂ ಕೈಗಳನ್ನು ಭುಜದ ನೇರಕ್ಕೆ ಶೋಲ್ಡರ್ ಲೆವೆಲ್ಗೆ ತೊಗೊಂಡು ಬನ್ನಿ. Raise your both hands to shoulder level sideways. ಕೈಗಳನ್ನು ಚಾಚಬೇಕು. ಈಗ ಬಲ ಕೈನ ಅಂಗೈಯನ್ನು ಬಲ ಪಕ್ಕಕ್ಕೆ ಮ್ಯಾಟಿನ ಮೇಲಿಡಿ. ನಿಧಾನಕ್ಕೆ ಎಡಗೈಯನ್ನು ನಿಧಾನಕ್ಕೆ ಕಿವಿಯ ಕಡೆ ತಗೊಂಡೋಗಿ. ಕೈ ಯಾವಾಗ ಕಿವಿಗೆ ತಾಕುತ್ತೋ ಆವಾಗೆ ಕತ್ತನ್ನು ಎಡಬದಿಗೆ ತಿರುಗಿಸಿ. ಕೈಯನ್ನು ಚಾಚಬೇಕು ಮೇಲ್ಮುಖವಾಗಿ ಎಡಗೈಯನ್ನು. ಬಲಗೈ ಇನ್ನು ಸ್ವಲ್ಪ ಮುಂದಕ್ಕೆ ತಗೊಳ್ಳಿ. ಈಗ ಪೂರ್ತಿ ಬಲಬದಿಗೆ ಬಗ್ಗಬೇಕು. ಮೇಲ್ಗಡೆ ಕೈ ಕಿವಿಗೆ ತಾಕಿಸ್ತಾ ಹೋಗಿ. ಕತ್ತನ್ನು ಪೂರ್ತಿ ಎಡಬದಿಗೆ ತಿರುಗಿಸ್ಬೇಕು. ನಿಧಾನವಾದಂಥ ಉಸಿರಾಟ ಇರಲಿ. ಇಲ್ಲಿ ಗಮನ ಕೊಡಿ, ನಮ್ಮ ಎದೆಗೂಡು ಅಂದರೆ ಎಡಭಾಗದ ಎದೆಗೂಡಿನ ಭಾಗದಲ್ಲಿ ಚಾಚುವಿಕೆ, ನಂತರ ಎಡಭಾಗದ ಸೊಂಟದ ಕೆಳಭಾಗದಿಂದ ಹಿಡಿದು ಕತ್ತಿನ ಭಾಗ, ನಂತರ ಹಾಗೆ ಎಡಗಡೆ ಕೈ ಪೂರ್ತಿ ಕೈಯಲ್ಲಿ ಆ ಚಾಚುವಿಕೆಯನ್ನು ಬರ್ತಾ ಕಾಣುತ್ತಾ ಹೋಗುತ್ತೆ. ಅದನ್ನು ಗಮನಿಸ್ತಾ ಹೋಗಬೇಕು. ಈ ಭಂಗಿಯಲ್ಲಿ ಎದೆ ಅಂದರೆ ಯಾರಿಗೆ ತುಂಬ ಸ್ಟ್ರೆಸ್ ಆದಾಗೆ ಎದೆಗೂಡು ಸ್ವಲ್ಪ ಮಾಂಸಖಂಡಗಳೆಲ್ಲ ಬಿಗಿಯಾಗುತ್ತೆ. ಅಂದರೆ ಬೆನ್ನಿನ ಹಿಂಭಾಗದಲ್ಲೂ ಆ ಬಿಗಿತ ಕಾಣುತ್ತೆ. ಆ ಬಿಗಿತವನ್ನು ಕಡಿಮೆ ಮಾಡ್ಕೊಳ್ಬೋದು ಈ ಅಭ್ಯಾಸದಿಂದ. ಬಿಗಿತ ಕಡಿಮೆ ಆಯ್ತು ಅಂದರೆ ಉಸಿರಾಟ ಸಹಜ ಆಗ್ತಾ ಹೋಗುತ್ತೆ. ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ವಾಪಸ್ ಬರ್ತೀವಿ. ಕೈಗಳೆರಡು ಚಾಚಬೇಕು ಪಕ್ಕಕ್ಕೆ. ಇದನ್ನೇ ಮತ್ತೊಂದು ಬದಿಯಲ್ಲಿ ಮಾಡ್ತೀವಿ. ನಿಧಾನಕ್ಕೆ ಎಡಕೈಯನ್ನು ಎಡ ಬದಿಯಲ್ಲಿ ಸ್ವಲ್ಪ ದೂರ ಇಡಬೇಕು. ಅಂಗೈಯನ್ನು ಮ್ಯಾಟ್ ಮೇಲೆ ಪೂರ್ಣ ವಿರಮಿಸಿ ಅಂಗೈ ಪೂರ್ತಿ ಒತ್ತಬೇಕು. ಈ ನಿಧಾನಕ್ಕೆ ಉಸಿರು ತಗೊಳ್ತಾ ಬಲ ಕೈಯನ್ನು ಕಿವಿ ತಾಕಿಸಿ, ಯಾವಾಗ ಕಿವಿಗೆ ತಾಕುತ್ತೋ ಅವಾಗೆ ಕತ್ತನ್ನು ಬಲ ಪಕ್ಕಕ್ಕೆ ತಿರುಗಿಸಿ ಕೈಯನ್ನು ಚೆನ್ನಾಗಿ ಚಾಚಬೇಕು. ಆ ಬಲಭಾಗದಲ್ಲಿರುವಂಥ ಆ ಚಾಚುವಿಕೆ ಸೊಂಟದ ಕೆಳಭಾಗದಿಂದ ಹಿಡಿದು ಕಿರುಬೆರಳಿನ ಭಾಗದವರೆಗೂ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಕತ್ತಿನ ಹಿಂಭಾಗದಲ್ಲೂ ಚಾಚುವಿಕೆ ಆಗ್ತಾ ಇದೆ, ಆ ಸ್ಟ್ರೆಚ್ನ ಫೀಲ್ ಮಾಡ್ತಾ ಹೋಗಿ. ನಂತರ ಇಲ್ಲಿ ನಾವು ಗಮನ ಕೊಟ್ಟಾಗೆ ಬಲಭಾಗದ ಎದೆಗೂಡಿನಲ್ಲಿ ಮಾತ್ರ ಉಸಿರಾಟ ಆಗ್ತಾ ಇದೆ, ಅದನ್ನು ಗಮನಿಸ್ತಾ ಹೋಗಿ. ನಿಧಾನಕ್ಕೆ ಒಂದು 8ರಿಂದ 10 ಉಸಿರಾಟ ಇದ್ದರೆ ಒಳ್ಳೆಯದು. ಆ ಭಾಗದಲ್ಲಿರುವಂಥ ಬಿಗಿತ ಎಲ್ಲ ಬಿಟ್ಬಿಡುತ್ತೆ. ನಂತರ ಉಸಿರಾಟ ಆರಾಮಾಗುತ್ತೆ ನಮಗೆ. ನಿಧಾನಕ್ಕೆ ಉಸಿರು ತಗೊಳ್ತಾ ವಾಪಸ್ ಬರ್ತೀವಿ. ಕೈಗಳನ್ನು ವಿರಮಿಸಿ ಕಣ್ಣುಗಳನ್ನು ಮುಚ್ಚಿ ಒಮ್ಮೆ ಗಮನ ಕೊಡಿ. ಇಡೀ ಶರೀರವನ್ನು ಗಮನಿಸ್ತಾ ಹೋಗಿ. ನಮ್ಮ ಎದೆಗೂಡಿನ ಬಲ ಮತ್ತು ಎಡಭಾಗವನ್ನು ಗಮನಿಸ್ತಾ ಹೋಗಿ. ಆಗ್ತಾ ಇರುವಂಥ ಹಗುರತೆಯನ್ನು ಗಮನಿಸಿ. ಮುಂದಿನ ಅಭ್ಯಾಸದಲ್ಲಿ ಸ್ಪೈನಲ್ ಟ್ವಿಸ್ಟ್ ಅಂದರೆ ಇಡೀ ಬೆನ್ನುಗಂಬವನ್ನು ಒಮ್ಮೆಲೆ ಪಕ್ಕಕ್ಕೆ ತಿರುಗಿಸುವಂಥ ಅಭ್ಯಾಸ. ಕೈಗಳೆರಡು ಫಿಂಗರ್ಸ್ನ ಲಾಕ್ ಮಾಡಿ ಉಸಿರು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ ಕೈಗಳನ್ನು ಚೆನ್ನಾಗಿ ಮೇಲ್ಮುಖವಾಗಿ ಎಳಿಬೇಕು. ಸೊಂಟದ ಕೆಳಭಾಗದಿಂದ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಈಗ ನಿಧಾನಕ್ಕೆ ನಿಮ್ಮ ಎಡ ಕೈಯನ್ನು ಬೆನ್ನಿನ ಹಿಂಭಾಗದಲ್ಲಿ ನೆಲಕ್ಕೆ ಕಪ್ ಶೇಪ್ನ ಆಕಾರದಲ್ಲಿ ಇಡಬೇಕು. Keep the finger tips behind the back, ಕೈ ಬೆರಳುಗಳು. ಈಗ ಬಲಗೈಯಿಂದ ಎಡ ಮಂಡಿಯನ್ನು ಹೋಲ್ಡ್ ಮಾಡಿ ಒಮ್ಮೆಲೆ ಎದೆಯನ್ನು ಎತ್ತಬೇಕು. ಸ್ವಲ್ಪ ಹೊಟ್ಟೆ ಒಳಗಡೆ ಎಳ್ಕೊಳ್ಳಿ. ಪೂರ್ತಿ ಪೃಷ್ಠದಿಂದ ಸೊಂಟದ ಭಾಗದಿಂದ ಹಿಡಿದು ಭುಜದ ಕೊನೆಯ ಭಾಗದವರೆಗೂ ತಿರುಚುವಿಕೆ ಮಾಡಬೇಕು. ಹಿಂದಕ್ಕೆ ವಾಲ್ಬಾರ್ದು, ಆದಷ್ಟು ಮಧ್ಯಕ್ಕೆ ಕುತ್ಕೊಳ್ಳೋ ಥರ ನೋಡ್ಕೊಳ್ಳಿ. ಹಿಂದಿನ ಕೈ ಸ್ವಲ್ಪ ಹತ್ತಿರ ಇಟ್ಕೊಳ್ಳಿ. ಒಮ್ಮೆ ಉಸಿರು ತಗೊಳ್ತಾ ಎದೆಗೂಡಿನ ಮೇಲಕ್ಕೆತ್ತಿ ಮತ್ತೆ ಉಸಿರನ್ನು ಬಿಡ್ತಾ ಪೂರ್ತಿ ಸೊಂಟದ ಕೆಳಭಾಗದಿಂದ ಆ ತಿರುಚುವಿಕೆಯನ್ನು ಗಮನಿಸ್ತಾ ಹೋಗ್ಬೇಕು. ನಿಧಾನವಂತ ಉಸಿರಾಟ. ಈ ಅಭ್ಯಾಸದಲ್ಲಿ ಏನಾಗುತ್ತೆ ಅಂದರೆ, ಯಾರಿಗೆ ತುಂಬ ಸ್ಟ್ರೆಸ್ ಆದಾಗೆ ಸ್ಪೈನಲ್ ಕಾರ್ಡ್ ಅಂದರೆ ಬೆನ್ನುಗಂಬದಲ್ಲಿ ಪ್ರತಿಯೊಂದು ಮೂಳೆಯಲ್ಲೂ ಸ್ಟ್ರೆಸ್ ಆಗ್ತಾ ಹೋಗುತ್ತೆ. ಅಲ್ಲಿರೋ ಮಾಂಸಖಂಡಗಳೆಲ್ಲ ಬಿಗಿತಾ ಆಗ್ತಾ ಹೋಗುತ್ತೆ. ಹಾಗಾಗಿ ನಮಗೆ ತುಂಬ ಸ್ಟ್ರೆಸ್ ಆದಾಗೆ ಸೊಂಟ ನೋವು ಬರೋದು, ಕುತ್ತಿಗೆ ನೋವು ಬರೋದು ಈ ಕಾರಣದಿಂದನೇ. ಈ ಅಭ್ಯಾಸ ಮಾಡಿದಾಗ ಏನಾಗುತ್ತೆ ಅಂತಂದರೆ ಆ ಇಡೀ ಬೆನ್ನುಗಂಬದಲ್ಲಿರುವಂಥ ಆ ಸ್ಟ್ರೆಸ್ಸನ್ನು ರಿಲೀಸ್ ಮಾಡುವಂಥ ಅದ್ಭುತವಾದಂಥ ಅಭ್ಯಾಸ. ಇದಕ್ಕೆ ಪರಿವೃತ್ತ ಸುಖಾಸನ ಅಂತ ಕರಿತೀವಿ.
5ರಿಂದ 10 ಉಸಿರಾಟ. ನಿಧಾನಕ್ಕೆ ಉಸಿರು ಒಳಗೆ ತಗೊಳ್ಬೇಕು, ನಿಧಾನಕ್ಕೆ ಉಸಿರನ್ನು ಬಿಡಬೇಕು. ಈಗ ನಿಧಾನಕ್ಕೆ ಮತ್ತೊಮ್ಮೆ ವಾಪಸ್ ಬರ್ತೀವಿ. ಈಗ ಮತ್ತೊಮ್ಮೆ ಎರಡೂ ಕೈಗಳನ್ನು ಲಾಕ್ ಮಾಡಿ ಮೇಲೆ ಕೆಳಿಬೇಕು, ಅಥವಾ ಭುಜಗಳಲ್ಲಿರುವಂಥ ಬಿಗಿತವನ್ನು ಬಿಡಿಸ್ಬೋದು. ಎಡಗೈ ಮಂಡಿ ಮೇಲೆ ಇಟ್ಕೊಳ್ಳಿ, ಬಲ ಕೈಯನ್ನು ಪೃಷ್ಠದ ಹಿಂಭಾಗದಲ್ಲಿ ಕಪ್ ಶೇಪಿನ ಆಕಾರದಲ್ಲಿ ಇಡಬೇಕು. ಅಂದರೆ ಕೈ ಬೆರಳಿನ ತುದಿಗಳನ್ನು ನೆಲಕ್ಕಿಡಿ, ಎದೆ ಮಧ್ಯಭಾಗ ಮೇಲಕ್ಕೆತ್ತಿ ಸ್ವಲ್ಪ ಹೊಟ್ಟೆ ಎಳ್ಕೊಳ್ಳಿ, ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಇಡೀ ಬೆನ್ನುಗಂಬವನ್ನು ಸೊಂಟದ ಮೂಲ ಭಾಗದಿಂದ ಹಿಡಿದು ಕತ್ತಿನ ಮೇಲ್ಭಾಗದವರೆಗೂ ಆ ಟ್ವಿಸ್ಟಿಂಗನ್ನು ಗಮನಿಸ್ತಾ ಹೋಗ್ಬೇಕು. ಉಸಿರು ಬಿಡ್ತಾ ಬಿಡ್ತಾ ತಿರುಗಬೇಕು. ಉಸಿರು ಯಾವಾಗ ಒಳಗೆ ತಗೊಳ್ತೀರೋ ಆವಾಗ ಎದೆಗೂಡು ಮೇಲ್ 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 ಹೋಗ್ತಾ ಇರಬೇಕು. Lengthen the spine and twist the spine ಅಂತ ಕರಿತೀವಿ. ಉದ್ದನೂ ಮಾಡಬೇಕು ಬೆನ್ನುಗಂಬವನ್ನು, ಹಾಗೆ ತಿರುಗಿಸ್ಬೇಕು. ಇಲ್ಲೇ ನಿಧಾನವಾಗಿ ಒಂದು 10 ಉಸಿರಾಟ ಇರ್ತೀವಿ. ಉಸಿರನ್ನು ತಗೊಳ್ತಾ ಹೊಟ್ಟೆ ಭಾಗದಲ್ಲಿ ಆ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ, ಉಸಿರನ್ನು ಬಿಡ್ತಾ ಹೊಟ್ಟೆ ಭಾಗವನ್ನು ಸಂಕುಚಿಸ್ತಾ ಹೋಗ್ಬೇಕು. ನಿಧಾನಕ್ಕೆ ವಾಪಸ್ ಬರ್ತೀವಿ. ಕಣ್ಣುಗಳನ್ನು ಮುಚ್ಚಿ ವಿಶ್ರಾಂತಿ. ನಿಧಾನವಾಗಿ ಆ ಉಸಿರಾಟವನ್ನು ಗಮನಿಸ್ತಾ ಹೋಗಿ, ಮನಸ್ಸು ಭಾಳ ಹಗುರತೆಯನ್ನು ಗಮನಿಸ್ತಾ ಹೋಗಿ, ಒತ್ತಡ ಇಲ್ಲದ ಆ ಒಂದು ಉಸಿರಾಟವನ್ನು ಗಮನಿಸಿ. ನಿಧಾನಕ್ಕೆ ಕಣ್ಣುಗಳನ್ನು ತೆರೆಯಿರಿ. ಇಂದಿನ ಕೊನೆಯ ಅಭ್ಯಾಸ, ಎಲ್ಲರ ಪ್ರಿಯವಾದಂಥ ಅಭ್ಯಾಸ, ಶವಾಸನ. ಇಂದಿನ ಶವಾಸನ ಅಭ್ಯಾಸಕ್ಕೆ ನಾವೊಂದು ಬೆಡ್ಶೀಟ್ಸನ್ನು ಉಪಯೋಗಿಸ್ತೀವಿ. ಬೆಡ್ಶೀಟನ್ನು ಜಿಗ್ ಜ್ಯಾಗ್ ಆಕಾರದಲ್ಲಿ ಫೋಲ್ಡ್ ಮಾಡಬೇಕು. ನೋಡೋಣಂತೆ ಯಾವ ರೀತಿ ಫೋಲ್ಡ್ ಮಾಡೋದು ಅಂತ. ಒಂದು ಬೆಡ್ಶೀಟನ್ನು ತಗೊಳ್ತೀವಿ. ಬೆಡ್ಶೀಟನ್ನು ಓಪನ್ ಮಾಡಬೇಕು. ನಾವು ಸೀರೆಗೆ ಮುಂದುಗಡೆ ಫೋಲ್ಡ್ ಮಾಡ್ತೀವಲ್ಲ, ಆ ರೀತಿ ನಾವು ಅದನ್ನು ಫೋಲ್ಡ್ ಮಾಡ್ತೀವಿ. ಒಂದು ಮುಂದಕ್ಕೆ, ಮತ್ತೊಂದು ಹಿಂದುಗಡೆ, ಮತ್ತೆ ಒಂದು ಮುಂದಕ್ಕೆ, ಮತ್ತೆ ಒಂದು ಹಿಂದಕ್ಕೆ. ಆ ಬೆಡ್ಶೀಟ್ ಮಡಚ್ಬೇಕಾದ್ರೆ ಗಮನ ಕೊಡಿ. ಆ ಬೆಡ್ಶೀಟು ಕನಿಷ್ಠ ಅಂದರೆ 4 ಇಂಚು ಅಗಲ ಇರಬೇಕು, ಅಟ್ಲೀಸ್ಟ್ ಒಂದು 6 ಇಂಚಷ್ಟು ದಪ್ಪ ಬರಬೇಕು. ಮ್ಯಾಟನ್ನ ಮುಂದೆ ವಿರಮಿಸಬೇಕು.
ಇವಾಗೆ ಆ ಬೆಡ್ಶೀಟಿನ ಮುಂಬದಿಯಲ್ಲಿ ಕುಳಿತು ಎರಡೂ ಕಾಲುಗಳನ್ನು ನಿಧಾನಕ್ಕೆ ಮುಂದಕ್ಕೆ ಉದ್ದಕ್ಕೆ ಚಾಚಿ, ಸೊಂಟದ ಹಿಂಭಾಗ ಪೂರ್ತಿ ಬೆಡ್ಶೀಟ್ಗೆ ತಾಕಿರಲಿ. ಹಾಗೆ ನೇರವಾಗಿ ಇಡೀ ಬೆನ್ನುಗಂಬವನ್ನು ಆ ಬೆಡ್ಶೀಟ್ ಮೇಲೆ ವಿರಮಿಸಿ. ಸೊಂಟದ ಕೆಳಭಾಗದಿಂದ ಹಿಡಿದು ಕತ್ತಿನ ಹಿಂಭಾಗದವರೆಗೂ ಇಡೀ ಸೊಂಟದ ಭಾಗವನ್ನು ಅದ್ರ ಮೇಲೆ ವಿರಮಿಸಬೇಕು. ನಿಧಾನ ಕಾಲುಗಳೆರಡು ಉದ್ದಕ್ಕೆ ಚಾಚಿ, ಕಾಲು ಬೆರಳನ್ನು ಪೂರ್ತಿ ಬಿಟ್ಬಿಡಿ ಪಕ್ಕಕ್ಕೆ, ಕೈಗಳೆರಡು ಅಗಲ, ಮೊಣಕೈಗಳೆರಡು ನೆಲಕ್ಕೆ. ನಿಧಾನಕ್ಕೆ ಶರೀರದಲ್ಲಿರುವಂಥ ಆ ಬಿಗಿತವನ್ನು ಬಿಡ್ತಾ ಹೋಗ್ಬೇಕು. ನಾವು ಎಷ್ಟು ಆ ಬಿಗಿತವನ್ನು ಬಿಡ್ತಾ ಹೋಗ್ತೀವೋ ಎದೆಗೂಡು ಪೂರ್ತಿ ಹಿಗ್ಗುತ್ತೆ. ಇದು ನಾವು ಬರೀ ಸ್ಪೈನಲ್ ಕಾರ್ಡಿಗೆ ಮಾತ್ರ ನಾವು ಜೋಡಿಸಿರೋದು. ಇಲ್ಲೇನಾಗುತ್ತೆ, ನಾವು ಯಾವಾಗ ಬಿಗಿತ ಬಿಡ್ತಾ ಹೋಗ್ತೀವೋ ಭುಜಗಳು ನಿಧಾನಕ್ಕೆ ಪ್ರತಿ ಒಂದು ಉಸಿರಲ್ಲಿ, ಉಸಿರು ಯಾವಾಗ ನಾವು ಬಿಡ್ತೀವೋ ಆವಾಗೆ ಎರಡೂ ಭುಜಗಳು ತಾನಾಗೆ ಕೆಳಗಡೆ ಡಿಸೆಂಡ್ ಆಗುತ್ತಾ ಹೋಗುತ್ತೆ. ಅಂದರೆ ಕೆಳಮುಖವಾಗಿ ಮ್ಯಾಟಿನ ಕಡೆಗೆ ಹೊಟ್ಟೋಗ್ತಾ ಹೋಗುತ್ತೆ. ಅದನ್ನು ಗಮನಿಸ್ತಾ ಹೋಗಬೇಕು. ಈ ರೀತಿ ಭುಜಗಳು ಕೆಳಗಡೆ ಇಳಿತಾ ಇಳಿತಾ ಗಮನಿಸ್ತಾ ಹೋಗಿ ಉಸಿರಾಟ ಬಹಳ ಸಹಜ ಆಗ್ತಾ ಹೋಗುತ್ತೆ. ಉಸಿರಾಟದಲ್ಲಿ ಯಾವುದೇ ಥರದ ಒತ್ತಡವೇ ಇಲ್ಲದಾದಂಥ ಉಸಿರಾಟ, ಸಂಪೂರ್ಣ ಶವಾಸನ. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡೋಣಂತೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.